Two, three, start. ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ,
ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ,
ಸಂಭ್ರಮ ಮಕ್ಕಳ ಸಾಹಿತ್ಯ ಸಂಭ್ರಮ,
ಸಂಭ್ರಮ ಮಕ್ಕಳ ಸಾಹಿತ್ಯ ಸಂಭ್ರಮ.
ಆಟ
ಆಟ
ಹಾಡು
ಹಾಡು
ಮೋಜು ಮಸ್ತಿ,
ಮೋಜು ಮಸ್ತಿ,
ಎಲ್ಲ ಇದೆ ಇಲ್ಲಿ,
ಎಲ್ಲ ಇದೆ ಇಲ್ಲಿ,
ನಮಗೆ ಎಲ್ಲ ಇದೆ ಇಲ್ಲಿ,
ನಮಗೆ ಎಲ್ಲ ಇದೆ ಇಲ್ಲಿ.
ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ,
ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ.
ಪ್ರಕೃತಿ ನೋಡುತ್ತಾ
ಪ್ರಕೃತಿ ನೋಡುತ್ತಾ
ಬಣ್ಣವ ಬಳಿಯುತ್ತಾ
ಬಣ್ಣವ ಬರೆಯುತ್ತಾ
ಚಿತ್ರವ ಬಿಡಿಸೋಣ, ಸೃಷ್ಟಿಯ ಚಿತ್ರವ ಬಿಡಿಸೋಣ,
ಸೃಷ್ಟಿಯ ಬಿಡಿಸೋಣ,
ಸೃಷ್ಟಿಯ ಚಿತ್ರವ ಬಿಡಿಸೋಣ. ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ, ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ, ಸಂಭ್ರಮ ಮಕ್ಕಳ ಸಾಹಿತ್ಯ ಸಂಭ್ರಮ,
ಸಂಭ್ರಮ ಮಕ್ಕಳ ಸಾಹಿತ್ಯ ಸಂಭ್ರಮ.
ಪದಗಳ ಹುಡುಕುತ್ತಾ
ಪದಗಳ ಹುಡುಕುತ್ತಾ
ಪ್ರಾಸವ ಜೋಡಿಸಿ,
ಪ್ರಾಸವ ಜೋಡಿಸಿ,
ಪದಗಳ ಹುಡುಕುತ್ತಾ
ಪದಗಳ ಹುಡುಕುತ್ತಾ
ಪ್ರಾಸವ ಜೋಡಿಸಿ,
ಪ್ರಾಸವ ಜೋಡಿಸಿ,
ಕವಿತೆಯ ಕಟ್ಟೋಣ, ನಾವೇ ಕವಿತೆಯ ಕಟ್ಟೋಣ,
ಕವಿತೆಯ ಕಟ್ಟೋಣ, ನಾವೇ ಕವಿತೆಯ ಕಟ್ಟೋಣ.
ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ, ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ, ಸಂಭ್ರಮ ಮಕ್ಕಳ ಸಾಹಿತ್ಯ ಸಂಭ್ರಮ.
ಮುಖಾಂತರವಾಗಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದಿದ್ದಾರೆ. ಹೀಗೆ ಇದು ಒಟ್ಟಾರೆಯಾಗಿ ಎಲ್ಲ ಶಿಕ್ಷಕರು ತಮ್ಮ ಏನು ಸೃಜನಶೀಲತೆಯನ್ನು ಬಳಸಿಕೊಂಡು ತಮ್ಮ ರಚನಾತ್ಮಕ ಏನು ಮನೋಭಾವನೆಯನ್ನು ಇದರಲ್ಲಿ ಅಳವಡಿಸಿಕೊಂಡು ಇಂಥ ವಿಶೇಷವಾಗಿರ್ತಕ್ಕಂಥ ಪುಸ್ತಕಗಳನ್ನು ಮತ್ತು ಮಾದರಿಗಳನ್ನು ತಯಾರು ಮಾಡೋದ್ರ ಜೊತೆಗೆ ಇವತ್ತು ಮಕ್ಕಳಲ್ಲಿ ಇನ್ನಷ್ಟು ಉತ್ಸಾಹವನ್ನು ಇಮ್ಮಡಿ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಇದರ ಒಂದು ಕಾರ್ಯಕ್ರಮದ ಉದ್ದೇಶ, BGS ಒಂದು ಕಾರ್ಯಕ್ರಮದ ಉದ್ದೇಶ ಈ ಮಕ್ಕಳಲ್ಲಿ ಓದುವ ಹವ್ಯಾಸ ಬೆಳೆಸಬೇಕು. ಸಾಹೇಬ್ ಹೇಳ್ದಂಗೆ ಮೊಬೈಲ್ ಕಡೆಗೆ ಮಕ್ಕಳ ಒಂದು ಅಲ್ಲ ಏನು ಆಸಕ್ತಿಯನ್ನು ಕಡಿಮೆ ಮಾಡಬೇಕು ಮತ್ತು ಅವರ ಜ್ಞಾನಾರ್ಜನೆ ಹೆಚ್ಚಿಗೆ ಆಗಬೇಕೆನ್ನುವಂಥ ಉದ್ದೇಶದಿಂದ ಗ್ರಾಮೀಣ ಮತ್ತು ನಗರ ಎಲ್ಲದರಲ್ಲಿ ಇದು ಒಂದು ಹೆಚ್ಚಿನ ಪ್ರಭಾವ ಬೀರಬೇಕೆನ್ನುವಂಥ ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಅವರಿಗೂ ಸಹಿತ ನಾವು ನಮ್ಮ ಇಲಾಖೆ ಪರವಾಗಿ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಮಾತಾ.
ಅಫ್ಕೋರ್ಸ್ ಮಕ್ಕಳ ಆಸಕ್ತಿ ಜೊತೆಗೆ ಇಲ್ಲಿಯ ಶಿಕ್ಷಕ ವೃಂದದವರು ಕೈ ಜೋಡಿಸಿರುವಂಥದ್ದು, ಅವರಿಗೆ ಸೂಕ್ತ ಸಲಹೆ ಸೂಚನಾ ನಿರ್ದೇಶನಗಳನ್ನು ನೀಡಿ ಇದನ್ನು ಮಾಡಿಸಿರುವಂಥದ್ದು ತುಂಬಾ ಉತ್ತಮವಾದಂಥ ಕೆಲಸ. ತುಂಬಾ ಅದ್ಭುತವಾಗಿ ಈ ಕೆಲಸ ಮೂಡಿ ಬಂದಿದೆ. ಸಾಹಿತ್ಯ ಸಂಭ್ರಮದಲ್ಲಿ ಇವತ್ತು ಅನೇಕ ಚಟುವಟಿಕೆಗಳು ನಡೀಲಿಕ್ಕಿದೆ. ಮಕ್ಕಳು ತುಂಬಾ ಆಸಕ್ತಿಯಿಂದ
ಇಂಥ ಒಂದು ಶಾಲೆಯನ್ನ ಕಟ್ಟೋದಕ್ಕೆ ಕೇವಲ ಯಾರೋ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಂದ ಅಥವಾ ಶಿಕ್ಷಕರ ಒಂದರಿಂದ ಮತ್ತೆ ಕೇವಲ ಮಕ್ಕಳಿಂದ ಒಂದೇ ಆಗಲ್ಲ. ಇದು ಎಲ್ಲ ಸಮುದಾಯದ ಸಹಭಾಗಿತ್ವ. ಅಂದ್ರೆ ಊರಿನ ಮುಖಂಡರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿ, ಗ್ರಾಮಸ್ಥರು ಕೂಡ ಒಂದು ಶಾಲೆಯನ್ನ, ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಶಾಲೆಯನ್ನ ನಾವು ಹಳ್ಳಿ ಮಟ್ಟದಲ್ಲಿ ನಿರ್ಮಾಣ ಮಾಡಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ನಿಟ್ಟಿನೊಳಗೆ ನಾನು ಮೊದಲನೇದಾಗಿ ಮಲ್ಪನಗುಡಿ ಶಾಲೆಯ ಎಲ್ಲ ಗುರುಗಳಿಗೆ, ಶಿಕ್ಷಕ ವೃಂದಕ್ಕೆ ಮತ್ತು ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಅಭಿನಂದನೆ ಸಲ್ಲಿಸಕ್ಕೆ ನಾನು ಇಷ್ಟಪಡ್ತೇನೆ.
ಮಾತಾಡ್ತಾವೆ ಪುಸ್ತಕ ಮಾತಾಡ್ತಾವೆ, ಮಾತಾಡ್ತಾವೆ ಪುಸ್ತಕ ಮಾತಾಡ್ತಾವೆ. ಸೋಲು ಗೆಲುವಿನ ಕುರಿತು, ಸುಖ ದುಃಖದ ಸಾಲುಗಳ ಕುರಿತು, ಬದುಕಿನ ಒಂದೊಂದು ಕ್ಷಣವನ್ನು ಕುರಿತು, ಬದುಕಿನ ಒಂದೊಂದು ಕ್ಷಣವನ್ನು ಕುರಿತು ಮಾತಾಡ್ತಾವೆ ಪುಸ್ತಕ ಮಾತಾಡ್ತಾವೆ.